ಫುಡ್ ಕಲರ್ಸ್ ಬ್ಯಾನ್ ಆಗಿದ್ರೂ ನಾನು ಫುಡ್ ಕಲರ್ಸ್ನ ತಂದು ಯಾಕೆ ಆ್ಯಡ್ ಮಾಡಿದೆ, ಫುಡ್ ಕಲರ್ಸ್ ಅಥವಾ ಮನೆಯಲ್ಲೇ ಪ್ರಿಪೇರ್ ಮಾಡಿದ್ದ ವಿ ಫುಲ್ ವೀಡಿಯೋ ನೋಡಿದ್ರೆ ಅಲ್ವಾ ಗೊತ್ತಾಗೋದು. ತ್ರೀ ಕಲರ್ಸ್ನ ಯೂಸ್ ಮಾಡಿ ತ್ರೀ ಕಲರ್ಸ್ ದೋಸೆನ ಮಾಡಿದ್ದೀನಿ. ಆದರೆ ಮಕ್ಕಳಿಗೆ ನೋಡೋದಕ್ಕೆ ಅಟ್ರಾಕ್ಷನ್ ಆಗಿ ತುಂಬ ಇಷ್ಟಪಟ್ಟು ತಿಂತಾರೆ ಕಲರ್ಸ್ ದೋಸೆನ. ಯಾಕೆಂದರೆ ಡೈಲಿ ವೈಟ್ ದೋಸೆನೇ ತಿಂದು ಮಕ್ಕಳಿಗೂ ಬೇಜಾಗಿ ಬೇಜಾರಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ಕಲರ್ ದೋಸೆ ಮಾಡಿದ್ದೀನಿ. ಕಲರ್ ದೋಸೆನ ಇಷ್ಟಪಟ್ಟು ತಿನ್ಬೋದು ಮಕ್ಕಳಂತ ವೀಡಿಯೋ ಮಾಡಿದ್ದೀನಿ. ನಿಮಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನು ಕಲರ್ಸ್ನ ಹೇಗೆ ಪ್ರಿಪೇರ್ ಮಾಡ್ಕೊಂಡೆ ಅಂತ ವೀಡಿಯೋ ಜೊತೆ ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಫ್ರೆಂಡ್ಸ್.
ಅರಿಶಿನ ಪುಡಿನ ಯೂಸ್ ಮಾಡಿ ಯೆಲ್ಲೋ ಕಲರ್ ದೋಸೆ ಮಾಡ್ತೀನಿ. ಮತ್ತು ಬೀಟ್ರೂಟು ನೀಟಾಗಿ ತೊಳೆದು ಮೇಲೆ ಸಿಪ್ಪೆ ತೆಗ್ದಿದ್ದೀನಿ. ಇದನ್ನು ಯೂಸ್ ಮಾಡಿಕೊಂಡು ಪಿಂಕ್ ಅಥವಾ ವೈನ್ ಕಲರ್ ದೋಸೆನೇ ಮಾಡ್ಕೊಳ್ತೀನಿ. ಹಾಗೆ ಪುದೀನನ ಯೂಸ್ ಮಾಡಿಕೊಂಡು ಗ್ರೀನ್ ಕಲರ್ ದೋಸೆನೇ ಮಾಡ್ತೀನಿ. ಮಕ್ಕಳ ಲಂಚ್ ಬಾಕ್ಸಿಗೆ ಡೈಲಿ ವೈಟ್ ದೋಸೆ ಕಳಿಸಿ, ಅಂದರೆ ವೈಟ್ ದೋಸೆ ಕೊಟ್ಟು ಕಳಿಸಿದಾಗ ಮಕ್ಳಿಗೂ ಬೇಜಾರಾಗುತ್ತೆ. ಅದಕ್ಕೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಯೂಸ್ ಆಗೋ ಥರ ಕಲರ್ಫುಲ್ ದೋಸೆ ಮಾಡಿ ಕಳಿಸಿದ್ರೆ ಅವ್ರಿಗೂ ಒಂದು ಸ್ವಲ್ಪ ಖುಷಿಯಿಂದ ತಿಂತಾರೆ ಅಂತ ಇವತ್ತು ಕಲರ್ಫುಲ್ ದೋಸೆನ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ನಿಮಗೆ ರಾ ಮೆಟೀರಿಯಲ್ಸ್ ತೋರಿಸಿದೆ ಅಂದರೆ ಪುದೀನ ಮತ್ತು ಬೀಟ್ರೋಟು ಮತ್ತು ಅರಿಶಿನ ಪುಡಿ. ಅರಿಶಿನ ಪುಡಿ ಹಾಗೆ ತೊಗೊಬೇಕು. ಮತ್ತು ಈ ರೆಡ್ ಕಲರ್ ಪಿಂಕ್ ಬಂದು ಬೀಟ್ರೋಟು ಜ್ಯೂಸು, ಬೀಟ್ರೋಟ್ ರಸ, ಮತ್ತು ಇದು ಪುದೀನ ರಸ. ಈ ಮೂರನ್ನು ಮೂರು ಅಂದರೆ ಇವಾಗ ಈ ಕಪ್ಪುಗಳೇನಿದೆ ಕಪ್ಪುಗಳ ಜೊತೆ ದೋಸೆ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡಾಗ ಒಂದು ಕಲರ್ ಬರುತ್ತೆ, ಒಂದೊಂದು ಕಲರು. ಆ ಕಲರ್ ದೋಸೆನ ಹೇಗೆ ದೋಸೆ ಮಾಡೋದಂತ ಈಗ ಹೇಳ್ತೀನಿ.
ನಾನು ಮೂರು ಕಪ್ಸಲ್ಲಿ ನ್ಯಾಚುರಲ್ಲಾಗಿ ಕಲರ್ನ ರೆಡಿ ಮಾಡಿರ್ತಕ್ಕಂಥ ಕಲರ್ ಜೊತೆ ದೋಸೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು ಒಂದು ದೋಸೆಗಾಗೋಷ್ಟು ನಾನು ಪ್ರಿಪೇರ್ನ ಮಾಡ್ಕೊಳ್ತಿದ್ದೀನಿ. ಅದಕ್ಕೆ ಸ್ಮಾಲ್ ಕಪ್ಸಲ್ಲಿ ನಾನು ಸ್ಮಾಲ್ ಸ್ಮಾಲ್ ಸೈಜಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ದೋಸೆ ಹಿಟ್ಟನ್ನು. ಹಾಗೆ ತ್ರೀ ಕಲರ್ಸ್ನ ತೊಗೊಂಡಿದ್ದೀನಿ ನಾನು. ಎಲ್ಲೋ ಅಂದರೆ ಟರ್ಮರಿಕ್ ತೊಗೊಂಡಿದ್ದೀನಲ್ವ, ಅರಿಶಿನ ಪುಡಿ. ಅರಿಶಿನ ಪುಡಿ ಬಂದು ನಾವು ಮನೆಯಲ್ಲೇ ಕುಟ್ಟಿ ಪ್ರಿಪೇರ್ ಮಾಡಿರ್ತಕ್ಕಂಥ ಪೌಡರು, ಅಂಗಡಿಯಿಂದ ತೊಗೊಂಬಂದಿರ್ತಕ್ಕಂಥ ಪೌಡರಲ್ಲ. ಅದಕ್ಕೋಸ್ಕರ ನಾನು ಎಲ್ಲೋನ ಯೂಸ್ ಮಾಡ್ತಿದ್ದೀನಿ. ದಯವಿಟ್ಟು ಅಂಗಡಿಯಿಂದ ತೊಗೊಂಬಂದಿರ್ತಕ್ಕಂಥ ಎಲ್ಲೋನ ನೀವು ಯಾವತ್ತೂ ಯೂಸ್ ಮಾಡಬೇಡಿ, ಏಕೆಂದರೆ ಅದು ನ್ಯಾಚುರಲ್ ಕಲರ್ ಅಂತ ಅನಿಸ್ಕೊಳ್ಳೋದಿಲ್ಲ. ಕಲರ್ಸನ್ನ ಮಿಕ್ಸ್ ಮಾಡಬೇಕಾದ್ರೆ ಬೇರೆ ಬೇರೆ ಸ್ಪೂನನ್ನು ತೊಗೊಬೇಕು. ಒಂದು ಕಲರ್ ಮಿಕ್ಸ್ ಮಾಡಿದ ಸ್ಪೂನನ್ನು ಮತ್ತೊಂದು ಕಲರ್ ಜೊತೆ ಮಿಕ್ಸ್ ಮಾಡಬಾರ್ದು, ಏಕೆ ಅಂದರೆ ಕಲರ್ ಚೇಂಜಸ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲ ಪರವಾಗಿಲ್ಲ ಕಲರ್ ಚೇಂಜ್ ಆದ್ರೇನು ಅಂದರೆ ಅದು ಒಂದು ಒಂದು ಕಲರ್ ಬರುತ್ತೆ, ಆದರೆ ಕಲರ್ ಚೇಂಜಸ್ಸು ವೇರಿಯೇಷನ್ಸ್ ಆಗುತ್ತಷ್ಟೆ.
ಕಲರ್ ಆ್ಯಡ್ ಮಾಡಿದಾಗ one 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 colour ಬಂದಿದೆ. ಇವಾಗ ಬೀಟ್ರೋಟ್ ಆ್ಯಡ್ ಮಾಡಿರೋದು ಪಿಂಕ್ ಬಂದಿದೆ, ಮತ್ತು ಟರ್ಮರಿಕ್ ಆ್ಯಡ್ ಮಾಡಿರೋದು ಎಲ್ಲೋ ಬಂದಿದೆ. ಹಾಗೆ ಅಂದರೆ ಇದು ಮೆಂತ್ಯ ಸೊಪ್ಪು ಮೆಂತ್ಯ ಸೊಪ್ಪು ಸಾರಿ ಫ್ರೆಂಡ್ಸ್, ಪುದೀನ ಸೊಪ್ಪು ಆ್ಯಡ್ ಮಾಡಿರೋದು ಸ್ವಲ್ಪ ಲೈಟ್ ಗ್ರೀನ್ ಬಂದಿದೆ. ಈಗ ದೋಸೆ ಹಾಕ್ಕೊಳ್ಳೋಣ. ನೋಡಿ, ನ್ಯಾಚುರಲ್ ಕಲರ್ಸು, ಯಾವುದಕ್ಕೆ ಯಾವುದೇ ಆಗಲಿ ಆರ್ಟಿಫಿಷಿಯಲ್ ಕಲರ್ ಇದರಲ್ಲಿ ಆ್ಯಡ್ ಮಾಡಿ. ತವಾ ಬಿಸಿಯಾಗಿದೆ, ದೋಸೆನ ಹಾಕ್ಕೊಳ್ಳೋಣ.
ಪಿಂಕ್ ಕಲರ್ ದೋಸೆ. ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಪಿಂಕ್ ಕಲರು ಎಷ್ಟು ಪರ್ಫೆಕ್ಟಾಗಿ ಪಿಂಕ್ ಕಲರ್ ಬಂದಿದೆ. ಈ ಸ್ವಲ್ಪ ಅಂದರೆ ಇಲ್ಲೆಲ್ಲೋ ಎಲ್ಲೋ ಕಾಣ್ತಿರೋದು ಸ್ವಲ್ಪ ಹೆಂಚಿಂದು ಮೇಲೆ ಸ್ವಲ್ಪ ಲೈಟಾಗಿ ಬ್ರೌನ್ ಬಂದಿದೆ, ಆದರೆ ಕಲರ್ ಪಿಂಕ್ ದೋಸೆನೆ. ಈಗ ಎಲ್ಲೋ ದೋಸೆನ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಎಣ್ಣೆನ ಸೈಡ್ಸಲ್ಲಿ ಹಾಕ್ಕೊಬೇಕು. ಪರ್ಫೆಕ್ಟ್ ಎಲ್ಲೋ ಕಲರ್ ಬಂದಿದೆ ಫ್ರೆಂಡ್ಸ್. ಇದು ಮಕ್ಕಳಿಗೆ ಡೈಲಿ ಲಂಚ್ ಬಾಕ್ಸ್ಗೆ ವೈಟ್ ದೋಸೆ ಕಳಿಸಿದಾಗ ಮಕ್ಳಿಗೂ ಬೋರ್ ಅನಿಸ್ಬೋದು. ಆಗ ಈ ಥರ ಕಲರ್ಫುಲ್ ದೋಸೆ ಮಾಡಿದಾಗ ಮಕ್ಳಿಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಇನ್ನೂ ಒಂದು ಟೂ ಕಲರ್ಸ್ ಆ್ಯಡ್ ಮಾಡ್ಬೋದು. ಒಂದು ಶಂಖಪುಷ್ಪ ಹೂವು ಬರುತ್ತಲ್ವ, ಆ ಶಂಖಪುಷ್ಪ ಹೂವು ಮತ್ತು ಇನ್ನೊಂದು ಕಲರ್ ಆ್ಯಡ್ ಮಾಡ್ಬೋದು. ಕ್ಯಾರೆಟ್ ಕ್ಯಾರೆಟ್ ಆ್ಯಡ್ ಮಾಡಿದ್ರೆ ಆರೆಂಜ್ ಕಲರ್ ಬರುತ್ತೆ ಫ್ರೆಂಡ್ಸ್. ಈಗ ಗ್ರೀನ್ ಕಲರ್ ಹಾಕ್ಕೊಳ್ತಾ ಇದ್ದೀನಿ. ಗ್ರೀನ್ ಅಂದರೆ ಇದಷ್ಟು ಗ್ರೀನ್ ಬಂದಿಲ್ಲ, ಏಕೆ ಅಂದರೆ ನಾನು ಪುದೀನನ ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕಾಗಿತ್ತು ಮಿಕ್ಸಿಗೆ ಹಾಕಿ. ಅಂದರೆ ಪುದೀನ ಪೇಸ್ಟ್ ಹಾಕಿದ್ರೆ ಫುಲ್ಲು ಡಾರ್ಕ್ ಗ್ರೀನ್ ಬರುತ್ತೆ. ಇದೊಂದು ಸ್ವಲ್ಪ ವೈಲೆಟ್ ಕಲರು ಅಲ್ಲ, ಗ್ರೀನು ಅಲ್ಲ, ಆ ಥರ ಬಂದಿದೆ. ಬಟ್ ಆದರೂ ಇದು ಒಂದು ಕಲರ್ ದೋಸೆನೇ ಆಯ್ತಲ್ವಾ.
ನೋಡೋಣ ಬೆಂದ ನಂತರ ಯಾವ ಕಲರ್ ದೋಸೆ ಬರುತ್ತೆ. ಮೂರು ಕಲರ್ ದೋಸೆ ರೆಡಿ ಆಗಿದೆ. ಮೂರು ಕಲರ್ ದೋಸೆಗೆ ಚಟ್ನಿನ ಕಾಂಬಿನೇಷನ್ ಮಾಡಿದ್ದೀನಿ. ಹಾಗೆ ನಮಗೆ ಬೇಕು ಅಂದರೆ ನಾವು ಏನು ಆಲೂಗಡ್ಡೆ ಪಲ್ಯ, ಚಟ್ನಿ ಅಥವಾ ಸಾಂಬಾರು ಜೊತೆನೂ ತಿನ್ಬೋದು, ಸಾಗೋ ಜೊತೆ ಎಲ್ಲ. ನಾನು ಈಗ ಇದು ಒಂದು ಕಲ್ಲರು ಪಿಂಕು, ಎಲ್ಲೋ ಮತ್ತು ಒಂದು ಸ್ವಲ್ಪ ಲೈಟ್ ಗ್ರೀನ್ ಬಂದಿದೆ ಅಷ್ಟೇ ಇದು. ಆದರೆ ಪೇಸ್ಟ್ ಹಾಕ್ಕೊಂಡಾಗ ಫುಲ್ಲು ಗ್ರೀನ್ ಬರುತ್ತೆ. ನಾನು ಪೇಸ್ಟನ್ನ ಆ್ಯಡ್ ಮಾಡಿದೆ, ಸ ಜಸ್ಟು ಕುಟ್ಬಿಟ್ಟು ರಸನ ಹಿಂಡ್ಕೊಂಡೆ. ಅದಕ್ಕೆ ಸ್ವಲ್ಪ ಕಲರು ಡಾರ್ಕ್ ಡಾರ್ಕ್ ಬಂದಿಲ್ಲ, ಲೈಟ್ ಗ್ರೀನ್ ಬಂದಿದೆ. ಹೀಗೆ ಮಕ್ಳಿಗೆ ಮಾಡಿಕೊಡೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇಲ್ಲಿ ನ್ಯಾಚುರಲ್ ಫ್ಲೇವರ್, ನ್ಯಾಚುರಲ್ ಕಲರ್ನ ಯೂಸ್ ಮಾಡಿರೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಹಾಗೆ ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.